ಎಲ್ಲರಿಗೂ ನಮಸ್ಕಾರ. ವಿಸ್ಮಯ ಜಗತ್ತು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಚಿನ್ನದ ರಿಂಗ್ಗಳಿಂದ ಕೂದಲನ್ನು ಮಾಡಿಕೊಂಡ ವ್ಯಕ್ತಿಯ ಬಗ್ಗೆ ನಿಮಗೆ ಗೊತ್ತಾ? 60 ವರ್ಷದಿಂದ ಸ್ನಾನನೇ ಮಾಡದೇ ಇರುವ ವ್ಯಕ್ತಿಯ ಬಗ್ಗೆ ನಿಮಗೆ ಗೊತ್ತಾ? ಜಪಾನ್ನಲ್ಲಿ ಸಮಾಧಿಯ ಮೇಲೆ QR ಕೋಡನ್ನು ಯಾಕೆ ಹಾಕಿರ್ತಾರೆ? ಲೈಫ್ ಬಾಯ್ ಸೋಪನ್ನು ಪ್ರಾಣಿಗಳನ್ನು ಸ್ನಾನ ಮಾಡೋದಕ್ಕೆ ಬಳಸ್ತಾರೆ ಅನ್ನೋದು ನಿಮಗೆ ಗೊತ್ತಾ? ಈ ರೀತಿ ಹಲವು ಇಂಟ್ರೆಸ್ಟಿಂಗ್ ಆದ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. Fact number 1, life boy ಸೋಪ್ನ ಬಗ್ಗೆ ನೀವಂತೂ ಕೇಳೇ ಇರ್ತೀರಾ. ಇದೇ ಲೈಫ್ ಬಾಯ್ ಸೋಪನ್ನು ಕೆಲವೊಂದು ದೇಶಗಳಲ್ಲಿ ಬ್ಯಾನ್ ಕೂಡ ಮಾಡಿದ್ದಾರೆ. ಮತ್ತು ಕೆಲವು ದೇಶಗಳಲ್ಲಿ ಪ್ರಾಣಿಗಳನ್ನು ಸ್ನಾನ ಮಾಡೋದಕ್ಕೆ ಬಳಸ್ತಾರೆ. ಇದಕ್ಕೆ ಕಾರಣ ಕೂಡ ಇದೆ. ಹಲವು ಸಂಶೋಧನೆಗಳ ಪ್ರಕಾರ ಲೈಫ್ ಬಾಯ್ ಸೋಪ್ ಮನುಷ್ಯರ ಚರ್ಮಕ್ಕೆ ಹಾನಿಕರ. ಇದರಿಂದ ಚರ್ಮಕ್ಕೆ ತುಂಬಾ ಡ್ಯಾಮೇಜ್ ಆಗುತ್ತೆ. ಯುರೋಪ್ ದೇಶಗಳಲ್ಲಿ ಲೈಫ್ ಬಾಯ್ ಸೋಪ್ ಮಾರಾಟ ಮಾಡುವುದು ಮತ್ತು ತಯಾರಿಕೆ ಮಾಡುವ ಹಾಗಿಲ್ಲ. ಈ ಸೋಪ್ ಪ್ರಾಣಿಗಳಿಗೆ ಏನೂ ಆಗೋಲ್ಲ ಅಂತ ಕೇಳಬಹುದು. ಪ್ರಾಣಿಗಳ ಚರ್ಮ ಮತ್ತು ಮನುಷ್ಯರ ಚರ್ಮಕ್ಕೆ ವ್ಯತ್ಯಾಸ ಇದೆ. ಅವುಗಳದ್ದು ದಪ್ಪ ಚರ್ಮ, ಹಾಗಾಗಿ ಬಳಸಬಹುದು. Fact number 2, Iron Man ಎಂದೇ ಖ್ಯಾತಿ ಪಡೆದಿರುವ ಹಾಲಿವುಡ್ನ ಆ್ಯಕ್ಟರ್ ಆದ ರಾಬರ್ಟ್ ಡೌನಿ ಜೂನಿಯರ್ ಅವರು ತಿಂದುಬಿಟ್ಟ ಚೂಯಿಂಗಮನ್ನು 45 ಲಕ್ಷ ರೂಪಾಯಿಗಳಿಗೆ ಮಾರಾಟಕ್ಕೆ ಇಡಲಾಗಿದೆ. ಅಚ್ಚರಿ ಎನಿಸಿದ್ರೂ ಇದು ಸತ್ಯ. ಫ್ಯಾಕ್ಟ್ ನಂಬರ್ 3, ಜಪಾನ್ನಲ್ಲಿ ಅಲುಗಾಡುತ್ತಿರುವ ಬಿಲ್ಡಿಂಗ್ಸ್ಗಳ ಬಗ್ಗೆ ಕೇಳಿದ್ದೀರಾ? ಈ ರೀತಿ ತಯಾರಿಸಲು ಕಾರಣ ಜಪಾನ್ನಲ್ಲಿ ಪ್ರತಿ ವರ್ಷ 2000 ಬಾರಿ ಭೂಕಂಪ ಸಂಭವಿಸುತ್ತದೆ. ಇದೇ ಕಾರಣದಿಂದ ಅಲ್ಲಿನ ಮನೆಗಳನ್ನು ಸಿಮೆಂಟ್ ಮತ್ತು ಕಲ್ಲಿನಿಂದ ಕಟ್ಟುವುದಿಲ್ಲ. ಇದರ ಬದಲು ಮರದ ಹಲಗೆಯನ್ನು ಒಂದಕ್ಕೊಂದು ಜೋಡಿಸಿ ಲಾಕ್ ಸಿಸ್ಟಮ್ ರೀತಿ ರಚಿಸುತ್ತಾರೆ. ಇದರಿಂದಾಗಿ ಭೂಕಂಪವಾದರೂ ಸಹ ಹೆಚ್ಚು ಹಾನಿಯಾಗುವುದಿಲ್ಲ ಮತ್ತು ಪ್ರಾಣಹಾನಿಯನ್ನು ಕೂಡ ತಪ್ಪಿಸಬಹುದು. ಭೂಕಂಪವಾದರೂ ಸಹ ಬಿಲ್ಡಿಂಗ್ಸ್ಗಳು ಬೀಳದೇ ಇರಲು ಕಾರಣ ಬಿಲ್ಡಿಂಗ್ಸ್ಗಳ ಫೌಂಡೇಶನ್ಗೆ ಸೆಸ್ಮಿಕ್ ಐಸೋಲೇಷನ್ ಬಿಯರಿಂಗ್ಸ್ ಅನ್ನು ಅಳವಡಿಸಿರುತ್ತಾರೆ. ಇದು ಸಸ್ಪೆನ್ಷನ್ನ ರೀತಿ ಕೆಲಸ ಮಾಡುತ್ತೆ. ಇದೇ ಕಾರಣದಿಂದ ಭೂಕಂಪವಾದರೂ ಸಹ ಬಿಲ್ಡಿಂಗ್ಸ್ಗಳು ನೆಲಸಮವಾಗುವುದಿಲ್ಲ. ಫ್ಯಾಕ್ಟ್ ನಂಬರ್ 4, ಪ್ರಪಂಚದ ಅತ್ಯಂತ ದುಬಾರಿ ಸಿನಿಮಾ ಯಾವುದು ಅಂತ ಗೊತ್ತಾ? ಜಾನಿ ಡೆಪ್ ಅವರು ನಟಿಸಿರುವ Pirates of the Caribbean on Stranger Tides. ಈ ಸಿನಿಮಾ ನಿರ್ಮಾಣ ಮಾಡಲು ಸುಮಾರು 3225 ಕೋಟಿ ಖರ್ಚು ಮಾಡಿದ್ದಾರೆ ಹಾಗೂ ಇದು ಸುಮಾರು 7755 ಕೋಟಿ ಲಾಭ ಪಡೆಯುತ್ತದೆ. ಫ್ಯಾಕ್ಟ್ ನಂಬರ್ 5, ಅಮೆಜಾನ್ ಕಾಡಿನಲ್ಲಿ ಬೀಳುವ ಮಳೆ ನೀರು ನೆಲಕ್ಕೆ ಸ್ಪರ್ಶಿಸಲು ಎಷ್ಟು ನಿಮಿಷ ತೆಗೆದುಕೊಳ್ಳುತ್ತೆ ಗೊತ್ತಾ? ಅಮೆಜಾನ್ ಕಾಡಿನಲ್ಲಿ ಬೀಳುವ ಮಳೆ ನೀರು ನೆಲಕ್ಕೆ ಸ್ಪರ್ಶಿಸಲು ಕಡಿಮೆ ಎಂದರೂ 10 ನಿಮಿಷ ತೆಗೆದುಕೊಳ್ಳುತ್ತೆ. ನೀವೇ ಯೋಚಿಸಿ ಅಲ್ಲಿ ಎಷ್ಟು ದಟ್ಟವಾಗಿ ಮರಗಳು ಆವರಿಸಿದೆ ಎಂದು. ಪ್ರಪಂಚದಲ್ಲಿ ಅತಿ ಕಡಿಮೆ ಪೆಟ್ರೋಲ್ ಬೆಲೆಯನ್ನು ಹೊಂದಿರುವ ರಾಷ್ಟ್ರ ವೆನೆಜುವೆಲಾ. ಇಲ್ಲಿ 1 ಲೀಟರ್ ಪೆಟ್ರೋಲ್ಗೆ ಕೇವಲ ₹1.40 ಮಾತ್ರ. ಫ್ಯಾಕ್ಟ್ ನಂಬರ್ 7, ನ್ಯೂಜಿಲೆಂಡ್ನಲ್ಲಿ ಒಂದೇ ಒಂದು ಹಾವು ಕೂಡ ಇಲ್ಲ. ಇದಕ್ಕೆ ಕಾರಣ ಕೂಡ ಇದೆ. ಪ್ರಾರಂಭದಲ್ಲಿ ಭೂಪ್ರದೇಶಗಳು ಬೇರ್ಪಡಿಕೆಯಾದ ಸಂದರ್ಭದಲ್ಲಿ ಹಾವುಗಳು ಸೇರಿದಂತೆ ಹಲವು ರೀತಿಯ ಪ್ರಾಣಿಗಳು ಈ ತೀರಕ್ಕೆ ಬರಲಿಲ್ಲ ಮತ್ತು ಬೇರೆ ಕಡೆಯಿಂದ ಹಾವುಗಳನ್ನು ಆಮದು ಮಾಡಿಕೊಂಡರೆ ಸ್ಥಳೀಯ ಪ್ರಾಣಿಗಳನ್ನು ನಾಶಪಡಿಸುತ್ತದೆ. ಮತ್ತು ನ್ಯೂಜಿಲೆಂಡ್ನಲ್ಲಿ ಹಾವುಗಳನ್ನು ಆಮದು ಮಾಡಿಕೊಳ್ಳುವುದು ಕಾನೂನು ಬಾಹಿರವಾಗಿದೆ.
Fact number 8, human ಸೈಕಾಲಜಿಯ ಪ್ರಕಾರ ಪುರುಷರು ತಮ್ಮ ಜೀವನದ ಸುಮಾರು 1 ರಿಂದ 2 ವರ್ಷ ಮಹಿಳೆಯರನ್ನು ನೋಡುತ್ತಲೇ ಕಾಲ ಕಳೆಯುತ್ತಾರೆ. ನೀವು ಎಷ್ಟು ವರ್ಷ ಕಾಲ ಕಳೆದಿದ್ದೀರಾ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. Fact number 9, dragon blood tree. ಈ ಮರವನ್ನು ಕತ್ತರಿಸಿದಾಗ ಮನುಷ್ಯರಂತೆ ಕೆಂಪು ರಕ್ತವನ್ನು ಸುರಿಸುತ್ತದೆ. ಇದು ಎಲ್ಲ ಮರಗಳಂತೆಯೇ ಕತ್ತರಿಸಿದಾಗ ಗಮ್ಮನ್ನು ಬಿಡುಗಡೆ ಮಾಡುತ್ತದೆ. ಆದರೆ ಈ ಗಮ್ ಕೆಂಪು ಬಣ್ಣದಲ್ಲಿದೆ. ಫ್ಯಾಕ್ಟ್ ನಂಬರ್ 10, ವಯಸ್ಸಾದ ನಿಮ್ಮ ತಂದೆ ತಾಯಿಗಳ ಜೊತೆ ಚೆನ್ನಾಗಿ ಮಾತನಾಡಿಕೊಂಡು ಪ್ರತಿದಿನ ಅವರ ಜೊತೆ ಸಮಯ ಕಳೆಯುವುದರಿಂದ ಅವರು ಹೆಚ್ಚು ಕಾಲ ಜೀವಿಸ್ತಾರಂತೆ. ಫ್ಯಾಕ್ಟ್ ನಂಬರ್ 11, ಜಪಾನ್ನಲ್ಲಿ ಸಮಾಧಿಯ ಮೇಲೆ QR ಕೋಡನ್ನು ಹಾಕಲಾಗುತ್ತದೆ. ಇದಕ್ಕೆ ಕಾರಣ ಏನೆಂದರೆ ಇದರಿಂದ ಆ ವ್ಯಕ್ತಿಯ ಜೀವನದ ಇತಿಹಾಸವನ್ನು ಸಹ ತಿಳಿಯಬಹುದು. ಜಪಾನ್ ಟೆಕ್ನಾಲಜಿಯಲ್ಲಿ ಎಷ್ಟು ಮುಂದುವರಿದಿದೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಫ್ಯಾಕ್ಟ್ ನಂಬರ್ 12, ಈತನ ಹೆಸರು ಡ್ಯಾನ್ಸೂರ್. ಈತ ಒಬ್ಬ ಮೆಕ್ಸಿಕೋ ದೇಶದ ರ್ಯಾಪರ್. ಈತನು ತನ್ನ ತಲೆಯ ಕೂದಲುಗಳನ್ನೇ ಸಂಪೂರ್ಣವಾಗಿ ಚಿನ್ನದ ರಿಂಗ್ಗಳಿಂದ ಕೂದಲು ಕಸಿ ಮಾಡಿಸಿಕೊಂಡಿದ್ದಾನೆ. ಮತ್ತು ಈ ರೀತಿ ಚಿನ್ನದಿಂದ ಕೂದಲು ಕಸಿ ಮಾಡಿಸಿಕೊಂಡ ವಿಶ್ವದ ಮೊದಲ ರ್ಯಾಪರ್ ಎನಿಸಿಕೊಂಡಿದ್ದಾನೆ. ಫ್ಯಾಕ್ಟ್ ನಂಬರ್ 13, ಎಲ್ಲರ ಮೊಬೈಲ್ನಲ್ಲೂ ಆಟೋ ರೊಟೇಟ್ ಆಪ್ಷನ್ ಇದ್ದೇ ಇರುತ್ತೆ. ಆದರೆ ಈ ಆಪ್ಷನನ್ನು ಹೆಚ್ಚಿನವರು ಇಡೀ ದಿನ ಆನಲ್ಲೇ ಇಟ್ಟಿರುತ್ತಾರೆ. ಈ ಆಟೋ ರೊಟೇಟ್ ಆಪ್ಷನನ್ನು ಬೇಕಾದ ಸಮಯದಲ್ಲಿ ಮಾತ್ರ ಆನ್ ಮಾಡಿ ಇಡಿ, ಯಾಕಂದರೆ ಎಲ್ಲ ಸಮಯದಲ್ಲಿ ಆನ್ ಆಗಿರುವುದರಿಂದ ಬೇಗ ಚಾರ್ಜ್ ಖಾಲಿಯಾಗುತ್ತೆ. ಫ್ಯಾಕ್ಟ್ ನಂಬರ್ 14, ಈ ಪಕ್ಷಿಯ ಹೆಸರು ಇಂಕಾ ಟರ್ನ್. ಈ ಪಕ್ಷಿ ಚಿಲಿ, ಈಕ್ವಡಾರ್ ಮತ್ತು ಪೆರುವಿನಲ್ಲಿ ಕಂಡುಬರುತ್ತದೆ. ಈ ಪಕ್ಷಿಯ ವಿಶೇಷ ಏನೆಂದರೆ ಬಿಳಿ ಮೀಸೆಯನ್ನು ಹೊಂದಿರುತ್ತದೆ. ಇವುಗಳ ಈ ಮೀಸೆಯು ಇವುಗಳು ಎಷ್ಟು ಆರೋಗ್ಯವಾಗಿದೆ ಎಂದು ತಿಳಿಸುತ್ತದೆ. ಮೀಸೆ ಚಿಕ್ಕದಾದಂತೆ ಇವುಗಳ ಆರೋಗ್ಯ ಕೂಡ ಹಾಳಾಗುತ್ತದೆ. ಫ್ಯಾಕ್ಟ್ ನಂಬರ್ 15, ಈತನ ಹೆಸರು ಅಮುಹಜಿ. ಈತನ ವಯಸ್ಸು 80 ವರ್ಷ. ಈತನು ದಕ್ಷಿಣ ಇರಾನಿನ ಡೆಸ್ಗಾದಲ್ಲಿ ವಾಸ ಮಾಡ್ತಾ ಇದ್ದ. ಈತನನ್ನು dirtiest man in the world ಎಂದು ಕರೆಯುತ್ತಾರೆ. ಈ ರೀತಿ ಕರೆಯಲು ಕಾರಣ ಏನೆಂದರೆ ಈತ 60 ವರ್ಷದಿಂದ ಸ್ನಾನ ಮಾಡಿಲ್ಲ, ಸ್ವಚ್ಛವಿದ್ದರೆ ಅನಾರೋಗ್ಯ ನನಗೆ ಕಾಡುತ್ತೆ ಎಂದು ಹೇಳ್ತಾನೆ. ಮತ್ತು ಇವರಿಗೆ ಸ್ನಾನ ಮಾಡ್ಕೊ ಅಂದರೆ ಕೋಪ ಬರುತ್ತಂತೆ. ಇವರ ಜೀವನದಲ್ಲಿ ನಡೆದ ಕಹಿ ಮತ್ತು ಭಾವನಾತ್ಮಕ ಘಟನೆಗಳಿಂದ ಈತನು ಈ ರೀತಿ ಆಗಿದ್ದಾನೆ ಎಂದು ಡಾಕ್ಟರ್ ಹೇಳ್ತಾರೆ. ಇವರು 23 ಅಕ್ಟೋಬರ್ 2022ರಲ್ಲಿ ಸಾವನ್ನಪ್ಪುತ್ತಾರೆ. ಫ್ಯಾಕ್ಟ್ ನಂಬರ್ 16, ಉಗುರುಗಳನ್ನು ಕಟ್ ಮಾಡುವ ನೇಲ್ ಕಟ್ಟರ್ ಬರೀ ಉಗುರುಗಳನ್ನು ಕಟ್ ಮಾಡುವುದಲ್ಲದೆ ಅನೇಕ ಕೆಲಸಗಳಿಗೆ ಬಳಸಬಹುದು. ನೇಲ್ ಕಟ್ಟರ್ನ ಮೇಲೆ ಇರುವುದನ್ನು ತೆಗೆದು ಇದರಿಂದ ಯಾವುದೇ ವೈರ್ನ ಸ್ಕಿನ್ಗಳನ್ನು ತೆಗೆಯಬಹುದು. ನೇಲ್ ಕಟ್ಟರ್ನ ಈ ಪಾರ್ಟ್ನಿಂದ ಸಣ್ಣ ಸ್ಕ್ರೂಗಳನ್ನು ಟೈಟ್ ಅಥವಾ ಲೂಸ್ ಮಾಡಬಹುದು. ಒಂದು ವೇಳೆ ಬಾಕ್ಸ್ ಓಪನ್ ಮಾಡಲು ಕತ್ತರಿ ಇಲ್ಲದಿದ್ದರೆ ನೀವು ನೇಲ್ ಕಟ್ಟರ್ನಿಂದ ಬಾಕ್ಸ್ ಓಪನ್ ಮಾಡಬಹುದು. ನಿಮ್ಮ ಬಳಿ ಸೊಳ್ಳೆ ಬತ್ತಿಯನ್ನು ಇಡಲು ಸ್ಟ್ಯಾಂಡ್ ಇಲ್ಲದಿದ್ದರೆ ನೇಲ್ ಕಟ್ಟರ್ನ ಈ ಭಾಗ ತೆಗೆದು ಸೊಳ್ಳೆ ಬತ್ತಿಯನ್ನು ಇಡಬಹುದು. ಮತ್ತು ಮುರಿದು ಹೋದ ಸೊಳ್ಳೆ ಬತ್ತಿ ಇದ್ದರೆ ನೇಲ್ ಕಟ್ಟರ್ನ ಮಧ್ಯದಲ್ಲಿಟ್ಟು ಬಳಸಬಹುದು. ನೇಲ್ ಕಟ್ಟರ್ನ ಹಿಂದಿನ ಈ ರಂಧ್ರದಿಂದ ನೀವು ಯಾವುದೇ ತಂತಿಯ ಇಟ್ಟು ಅದನ್ನು ಬೆಂಡ್ ಮಾಡಬಹುದು. ನೇಲ್ ಕಟ್ಟರ್ನ ಸೈಡ್ನಲ್ಲಿ ಟೇಪ್ಗಳನ್ನು ಅಂಟಿಸಿ ಉಗುರು ಕತ್ತರಿಸಿದರೆ ಆಗ ಕಟ್ಟಾಗಿರುವ ಉಗುರುಗಳು ಕೆಳಗೆ ಬೀಳುವುದಿಲ್ಲ, ಅಲ್ಲಿಯೇ ಉಳಿಯುತ್ತದೆ. ನೇಲ್ ಕಟ್ಟರ್ನ ಈ ಪಾರ್ಟ್ನಿಂದ ಬಾಟಲ್ಗಳನ್ನು ಓಪನ್ ಮಾಡಲು ಬಳಸಬಹುದು.
Fact ನಂಬರ್ 17, ಜಪಾನ್ನಲ್ಲಿ ನಂಬರ್ 4 ಅನ್ನು ಬಳಸುವುದಿಲ್ಲ. ಮತ್ತು ಜಪಾನಿನ ಬಿಲ್ಡಿಂಗ್ನಲ್ಲಿ ಫೋರ್ತ್ ಫ್ಲೋರ್ ಇರೋದಿಲ್ಲ. ಥರ್ಡ್ ಫ್ಲೋರ್ ಆದಮೇಲೆ ಡೈರೆಕ್ಟ್ ಫಿಫ್ತ್ ಫ್ಲೋರ್. ಇದಕ್ಕೆಲ್ಲ ಕಾರಣ ಕೂಡ ಇದೆ. ಜಪಾನ್ನಲ್ಲಿ 4 ನಂಬರನ್ನು ಶಿ ಎಂದು ಕರೆಯುತ್ತಾರೆ ಮತ್ತು ಮರಣವನ್ನು ಶಿ ಎಂದು ಕರೆಯುತ್ತಾರೆ. ಇವೆರಡರ ಪ್ರೊನೌನ್ಸಿಯೇಷನ್ ಸೇಮ್ ಇರುವುದರಿಂದ ಅನ್ಲಕ್ಕಿ ಎಂದು ಭಾವಿಸುತ್ತಾರೆ. ಫ್ಯಾಕ್ಟ್ ನಂಬರ್ 18, ವಿಶ್ವದಲ್ಲಿ ಅತ್ಯಂತ ಕ್ರೂರಿ ಸಾಮ್ರಾಟ ಎನಿಸಿಕೊಂಡ ಮಂಗೋಲಿಯಾದ ಜಂಗಿಸ್ ಖಾನ್ 1000ದಿಂದ 3000ಕ್ಕೂ ಹೆಚ್ಚು ಮಕ್ಕಳಿಗೆ ತಂದೆಯಾಗಿದ್ದಾನೆ ಎಂದು ಹೇಳ್ತಾರೆ. ಅದಲ್ಲದೆ ಮತ್ತೆ ಇಂದು ಸುಮಾರು 2 ಕೋಟಿ ಜನರಲ್ಲಿ ಆತನ DNA ಇದೆಯಂತೆ. ಫ್ಯಾಕ್ಟ್ ನಂಬರ್ 19, ನಾವು ಪ್ರತಿದಿನ ಸರಿಸುಮಾರು 14,400 ಸಲ ಕಣ್ಣನ್ನು ಮಿಟುಕಿಸುತ್ತೇವೆ ಅಂತೆ. ಇದು 30 ನಿಮಿಷ ಕಣ್ಣು ಮುಚ್ಚುವುದಕ್ಕೆ ಸಮ. ಮತ್ತು ಇದರ ಬಗ್ಗೆ ನಾವು ಗಮನ ಕೂಡ ಹರಿಸುವುದಿಲ್ಲ. ಫ್ಯಾಕ್ಟ್ ನಂಬರ್ 20, ಬಿಲ್ ಹಾಸ್ಟ್ ಎಂಬ ವ್ಯಕ್ತಿಯ ಬಗ್ಗೆ ನಿಮಗೆ ಗೊತ್ತಾ? ಈತನು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಪ್ರಯತ್ನದಲ್ಲಿ ಹಲವಾರು ವರ್ಷಗಳ ಕಾಲ ಹಾವಿನ ವಿಷವನ್ನು ಚುಚ್ಚಿಸಿಕೊಳ್ತಾನೆ. ಇವನು 172 ಹಾವುಗಳು ಕಡಿತವಾದರೂ ಸಹ ಬದುಕುಳಿದಿದ್ದಾನೆ. ಮತ್ತು ಯಾರಿಗೆ ಹಾವು ಕಡಿತವಾಗಿರುತ್ತೋ ಅವರಿಗೆ ರಕ್ತವನ್ನು ದಾನ ಮಾಡಿದರು ಮತ್ತು ಇವರು 100 ವರ್ಷಗಳ ಕಾಲ ಜೀವಂತವಾಗಿದ್ದರು. ಫ್ಯಾಕ್ಟ್ ನಂಬರ್ 21, ನೀವು ಒಬ್ಬರಿಂದ ಸತ್ಯ ಬಿಡಿಸಬೇಕಂದ್ರೆ ಅವರೊಂದಿಗೆ ಮಧ್ಯರಾತ್ರಿಯಲ್ಲಿ ಚಾಟ್ ಮಾಡಿ ಅಥವಾ ಮಾತನಾಡಿ. ಸೈಕಾಲಜಿಯ ಪ್ರಕಾರ ಹೆಚ್ಚಿನ ಜನರು ತಮ್ಮ ಇಮೋಷನ್ಸ್ಗಳನ್ನು ಮಧ್ಯರಾತ್ರಿಯಲ್ಲಿ ಕಂಟ್ರೋಲ್ ಮಾಡಲಾಗದೆ ಸತ್ಯ ಹೇಳ್ತಾರೆ. ಮತ್ತು ನಿಮಗೆ ಯಾರಿಂದಲಾದರೂ ಸಹಾಯ ಆಗಬೇಕಾದ್ರೆ ಫೋನ್ ಅಥವಾ ಚಾಟ್ ಮೂಲಕ ಸಹಾಯ ಕೇಳುವುದಕ್ಕಿಂತ ಅವರ ಎದುರೇ ಸಹಾಯ ಕೇಳಿದರೆ ಇಲ್ಲ ಅನ್ನುವ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಇದೇನಾದರೂ ನಿಮಗೆ ಅನುಭವ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಫ್ಯಾಕ್ಟ್ ನಂಬರ್ 22, ಜಪಾನಿನ ಒಸಾಕಾ ಪಬ್ಲಿಕ್ ಯೂನಿವರ್ಸಿಟಿಯ ವಿದ್ಯಾರ್ಥಿಯಾದ ಫುಸಸಾಕೈ ಅವರು ಹಾರುವ ಸೈಕಲನ್ನು ಕಂಡುಹಿಡಿದಿದ್ದಾರೆ. ಇದು ಸೈಕಲ್ನ ರೀತಿ ಪೆಡಲ್ ಮಾಡುವ ಮೂಲಕ ಹಾರುತ್ತದೆ. ಜಪಾನಿನ ಜನರು ಎಷ್ಟು ಕ್ರಿಯೇಟಿವ್ ಆಗಿರ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಫ್ಯಾಕ್ಟ್ ನಂಬರ್ 23, ನೀವು ನಿದ್ರೆ ಮಾಡ್ತಾ ಇರೋ ಸಮಯದಲ್ಲಿ ಯಾರಾದರೂ ನಿಮ್ಮನ್ನು ಎಚ್ಚರಿಸಿ ನಿಮ್ಮ ನಿದ್ರೆ ಹಾಳು ಮಾಡಿದರೆ ಅವರ ಮೇಲೆ ಕೇಸ್ ಕೂಡ ಹಾಕಬಹುದು. ಆರ್ಟಿಕಲ್ 21 ಅಡಿಯಲ್ಲಿ ನೀವು ಕಾನೂನುಬದ್ಧವಾಗಿ ಕೇಸ್ ಹಾಕಬಹುದು. ಫ್ಯಾಕ್ಟ್ ನಂಬರ್ 24, ಈ ವ್ಯಕ್ತಿಯ ಹೆಸರು ಮ್ಯಾನ್ಯೂಟ್ ಬಾಲ್. ಇವರನ್ನು ಇತಿಹಾಸದಲ್ಲಿ ಅತ್ಯಂತ ಎತ್ತರದ ಬಾಸ್ಕೆಟ್ಬಾಲ್ ಆಟಗಾರ ಎಂದು ಕರೆಯುತ್ತಾರೆ. ಇವರು ನಾರ್ಮಲ್ ಬಾಸ್ಕೆಟ್ಬಾಲ್ ಪ್ಲೇಯರ್ಗೆ ಕಂಪೇರ್ ಮಾಡಿದರೆ ತುಂಬ ಎತ್ತರವಾಗಿ ಕಾಣ್ತಾರೆ. ಇವರ ಎತ್ತರ 7.7 ಫೀಟ್. ಫ್ಯಾಕ್ಟ್ ನಂಬರ್ 25, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ 98% ನೀರನ್ನು ಮರುಬಳಕೆ ಮಾಡ್ತಾರಂತೆ. ಅಲ್ಲಿ ಹೋದವರ ಬೆವರು, ಮೂತ್ರ, ಸ್ನಾನದ ನೀರು ಸೇರಿದಂತೆ ಎಲ್ಲ ನೀರನ್ನು ಶುದ್ಧೀಕರಿಸಿ ಮತ್ತೆ ಬಳಕೆ ಮಾಡ್ತಾರೆ. ಇದಕ್ಕೆ ಕಾರಣ ಏನಂದರೆ ಭೂಮಿಯಿಂದ ನೀರನ್ನು ಕಳಿಸುವುದು ದುಬಾರಿ ಮತ್ತು ಕಷ್ಟಕರದ ಕೆಲಸ ಆಗಿರೋದ್ರಿಂದ ಮರುಬಳಕೆ ವ್ಯವಸ್ಥೆ ಅನುಸರಿಸ್ತಾರೆ. ಇಷ್ಟು ಫ್ಯಾಕ್ಟ್ಗಳಲ್ಲಿ ಯಾವುದು ಇಂಟ್ರೆಸ್ಟಿಂಗ್ ಆಗಿತ್ತು ಎನ್ನುವುದು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.